ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಈ ಸಂಜೆ ಕೂಡ ಹಾಜರಾಗಿದ್ದೀನಿ. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ನನ್ನ ಜೊತೆಗೆ ನಿಂತುಕೊಳ್ಳಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ, ಆಶೀರ್ವಾದ ನನಗೆ ಬೇಕು. ಎಸ್, ಈ ಸಿದ್ದರಾಮಯ್ಯನವರ ಸರ್ಕಾರ ಅದು ಕೆಲವು ಸಂಸ್ಥೆಗಳಿಗೆ ನೀಡಿದಂಥ ಜಮೀನೇನಿದೆ ಅದಕ್ಕೆ ತಡೆಯಾಜ್ಞೆಯನ್ನು ನೀಡಿದೆ. ಸೊ ಈ ಬಗ್ಗೆ ಭಾರತೀಯ ಜನತಾ ಪಕ್ಷ ತೀವ್ರ ರೂಪದ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಯಾವುದು ಅದು? ಒಂದು, ಜನಸೇವಾ ಟ್ರಸ್ಟ್ಗೆ ನೀಡಿದ ಮೂವತ್ತೈದು ಎಕರೆ ಜಮೀನು ಬೆಂಗಳೂರಿನಲ್ಲಿ ತಾವರೆಕೆರೆ ಸಮೀಪ ಮೂವತ್ತೈದು ಎಕರೆ ಜಮೀನನ್ನು ಸನ್ಮಾನ್ಯ Bommai ಅವರ ಸರ್ಕಾರ ನೀಡಿತ್ತು. ಅದಕ್ಕೆ ಸಿದ್ದರಾಮಯ್ಯನವರು ಈಗ ಅಧಿಕಾರಕ್ಕೆ ಬಂದ ಮೇಲೆ ಈಗ ಅದಕ್ಕೆ ತಡೆಯಾಜ್ಞೆಯನ್ನು ನೀಡಿದ್ದಾರೆ. ಇದಕ್ಕೆ ತೀವ್ರ ರೂಪದ ಆಕ್ಷೇಪ ಬಿ ಜೆ ಪಿ ವಲಯದಿಂದ ವ್ಯಕ್ತ ಆಗಿದೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ Bommai ವಿದ್ಯಾರ್ಥಿಗಳು ಮತ್ತು ಮಕ್ಕಳಿಗೆ ಸೇವೆ ಮಾಡ್ತಾ ಇತ್ತು ಈ ಸಂಸ್ಥೆ, ಈ ಸಂಸ್ಥೆಗೆ ನೀಡಿರುವುದು ಸೇಡಿನ ರಾಜಕಾರಣ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗೆಯೇ ಮಾಜಿ ಸಚಿವ ಅಶೋಕ್ ಅವರು ಕೂಡ ಇದೇ ರೀತಿ ಹೇಳಿದ್ದಾರೆ, ಇದು ಸೇಡಿನ ರಾಜಕಾರಣ, ಆದರೆ ಈ ಸಂಸ್ಥೆಗೆ ಕಾಂಗ್ರೆಸ್ ಇದ್ದಾಗಲೂ ಮೊದಲು ಭೂಮಿಯನ್ನು ನೀಡಿತ್ತು, ಈಗ ಯಾಕೆ ಅದನ್ನು ತಡೆಯಾಜ್ಞೆ ನೀಡಬೇಕು, ಇದು ಸರಿಯಲ್ಲ ಅಂತ. ಹಾಗೆಯೇ ಮಾಜಿ ಮುಖ್ಯಮಂತ್ರಿ Yadiyoorappa ನವರ ಪುತ್ರ ವಿಜಯೇಂದ್ರ ಕೂಡ ಒಂದು ಮಾತನ್ನು ಹೇಳಿದ್ದಾರೆ. ಸೊ ಇಲ್ಲಿ ನಾನು ಕೂಡ ಈ ಆರ್ ಎಸ್ ಎಸ್ ಸಂಘ ಸಂಸ್ಥೆಗಳಲ್ಲಿ ಪ್ರಾ ನಡೆಸುವ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲೇ ವಿದ್ಯಾಭ್ಯಾಸ ಪಡೆದವನು, ಅತ್ಯದ್ಭುತವಾದ ವಿದ್ಯಾಭ್ಯಾಸವನ್ನು ಕೊಡ್ತಿದ್ದಾರೆ. ಆದ್ದರಿಂದ ಇದು ರಾಜ್ಯ ಸರ್ಕಾರದ ದ್ವೇಷದ ರಾಜಕಾರಣ, ಏನು ಹೇಳಿ ದ್ವೇಷದ ರಾಜಕಾರಣ ಅನ್ನುವ ಮಾತನ್ನು ಅವರು ಹೇಳಿದ್ದಾರೆ. ಹಾಗಿದ್ದರೆ ಇದು ಈ ತೀರ್ಮಾನ ಸರಿನಾ? ಇದು ಸೇಡಿನ ರಾಜಕಾರಣನ? ಇದು ದ್ವೇಷದ ರಾಜಕಾರಣ? ಯಾಕೆ ಈ ಒಂದು ಸಂಸ್ಥೆಗೆ ಜನಸೇವಾ ಟ್ರಸ್ಟ್ಗೆ ನೀಡಿರುವ ಭೂಮಿ ಮೇಲೆ ತಡೆಯಾಜ್ಞೆಯನ್ನು ಯಾಕೆ ನೀಡಲಾಗಿದೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನನಗೆ ಅನಿಸುತ್ತೆ. ಸೊ ಬಿ ಜೆ ಪಿಯವರ ಪ್ರಕಾರ ಸಂಘ ಪರಿವಾರವನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ, ಆ ಕಾರಣಕ್ಕೆ ಭೂಮಿಯನ್ನು ನೀಡಿದ್ದಕ್ಕೆ ತಡೆಯಾಜ್ಞೆ ನೀಡಲಾಗಿದೆ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಒಂದು ಪಠ್ಯಪುಸ್ತಕ ಪರಿಷ್ಕರಣೆ ಏನಿದೆ, ಆ ಪರಿಷ್ಕರಣೆ ಸಂಬಂಧಪಟ್ಟಾಗಿ ಬಿ ಜೆ ಪಿ ಏನು ಮಾಡಿತ್ತು ಅದು ಬದಲಾಯಿಸಿದ್ದು, ಅದು ಕೂಡ ಟಾರ್ಗೆಟ್ನ ಒಂದು ಭಾಗ ಅನ್ನುವ ಮಾತನ್ನು ಅವರು ಹೇಳ್ತಾರೆ. ಹಾಗೆ ಹಲವು ಚಾನಲ್ಗಳಲ್ಲಿ ಒಂದೆರಡು ಚಾನಲ್ ನೋಡ್ತಾ ಇದ್ದೆ, ಇದರ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಅವರ ಧ್ವನಿನೂ ಕೂಡ ಇದು ಸೇಡಿನ ರಾಜಕಾರಣ ಯಾಕೆ ಮಾಡಬೇಕಾಗಿತ್ತು, ಇವರ ಅಧಿಕಾರ ಬಂದ ತಕ್ಷಣ ಚೇಂಜ್ ಮಾಡಿಬಿಡೋದ ಅನ್ನುವ ಮಾತನ್ನು ಆಡ್ತಿದ್ದಾರೆ. ಸೊ ಏನು ಈ ಜನಸೇವಾ ಟ್ರಸ್ಟ್ಗೆ ಏನು ಕೊಡಲಾಗಿತ್ತು, ಹಾಗೆಯೇ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ, ಇವೆರಡೂ ಕೂಡ ಆರ್ ಎಸ್ ಎಸ್ನ ಅಂಗಸಂಸ್ಥೆಗಳಿದ್ದ ಹಾಗೆ. ಸೊ ನೀವು ಗೋಮಾಳದ ಜಾಗ ಅಂದರೆ ಸರ್ಕಾರಿ ಜಾಗ, ಅದು ಮೂವತ್ತೈದು ಎಕರೆಯನ್ನು ಕೊಡಲಾಗಿದೆ. ಸೊ ಇದು ಸರಿಯಾ ತಪ್ಪ ಅನ್ನುವುದನ್ನು ನಾವು ವಿಶ್ಲೇಷಿಸಬೇಕಾದ್ರೆ ಇವರು ಕಾರ್ಯವಿಧಾನವನ್ನು ಹೇಗಿದೆ, ಅವರ ಎಜೆಂಡಾಗಳು ಏನಾದರೂ ಇದೆಯಾ ಅಂತ. ಸೊ ನಾನು ಹೇಳಿದೆ, ಈ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಏನಿದೆ ಅದು ಈಗಾಗಲೇ ಅವರು ಐದು ಕಡೆ ಅವರ ಶಾಲೆಗಳಿವೆ, ಶಿಕ್ಷಣ ಕೇಂದ್ರಗಳಿವೆ, ಪಿ ಯು ಕಾಲೇಜಿದೆ. ಸೊ ಎಲ್ಲೆಲ್ಲಿದೆ ಅವ್ರದ್ದು? ಧಾರವಾಡದಲ್ಲಿದೆ, ಅರ್ಕಾವತಿ ಲೇಔಟ್ನಲ್ಲಿದೆ, ಬೆಂಗಳೂರಿನ ರಾಮಮೂರ್ತಿ ನಗರದಲ್ಲಿದೆ, ಬನಶಂಕರಿಯಲ್ಲಿದೆ, ಎಚ್ ಬಿ ಹಳ್ಳಿಯಲ್ಲಿದೆ, ದಾವಣಗೆರೆಯಲ್ಲಿದೆ. ಈ ಐದರಲ್ಲಿ ಮೂರು ಶಿಕ್ಷಣ ಕೇಂದ್ರಗಳು ಬೆಂಗಳೂರಿನಲ್ಲಿವೆ. ಸೊ ಕೆಲವುದಕ್ಕೆ ಅತ್ಯದ್ಭುತವಾದ ಕಟ್ಟಡಗಳಿವೆ, ತುಂಬ ಚೆನ್ನಾಗಿದೆ ಕಟ್ಟಡಗಳು. ನೋಡಿದರೆ ದಾವಣಗೆರೆದು ರಾಷ್ಟ್ರೋತ್ಥಾನ ಪರಿಷತ್ತಿನ ಕಟ್ಟಡ ನೋಡಿದರೆ ಬಹಳ ಖುಷಿಯಾಗುತ್ತೆ ಕಂಡ್ರೆ. ಸೊ ಹಾಗಿದ್ರೆ ಇವರ ಉದ್ದೇಶ ಏನು? ಅವರು ತಮ್ಮ ವೆಬ್ಸೈಟ್ನಲ್ಲಿ ಹೇಳ್ತಾರೆ, ನಮ್ಮ ಉದ್ದೇಶ ಒಂದು ದೇಶಭಕ್ತಿ, ಸೆಕೆಂಡ್ ಸಾಂಸ್ಕೃತಿಕ ಮೌಲ್ಯಗಳನ್ನು ಉಳಿಸುವಂಥದ್ದು ಅನ್ನುವ ಮಾತನ್ನು ಅವರು ಹೇಳ್ತಾರೆ. ಸೊ ಬನಶಂಕರಿಯಲ್ಲಿ ಪ್ರ ಪ್ರಾರಂಭ ಆದ್ದೇನಿದೆ ಅದು ಎರಡು ಸಾವಿರದ ಹನ್ನೆರಡು ಮತ್ತು ಹದಿಮೂರರಲ್ಲಿ ಪ್ರಾರಂಭ ಆಯಿತು. ಅವು ಇವರದ್ದೆಲ್ಲ ಒಂದು ಧ್ಯೇಯ ಇದೆ ಈ ಎಲ್ಲ ಶಿಕ್ಷಣ ಸಂಸ್ಥೆಗಳದ್ದು. ಆ ಧ್ಯೇಯ ಯಾವುದು ಅಂದರೆ ಅವರು ಅದನ್ನು ಪಂಚಮುಖಿ ಶಿಕ್ಷಣ ಅಂತ ಕರೀತಾರೆ. ಪಂಚಮುಖಿ ಶಿಕ್ಷಣ ಅಂದರೆ ಯಾವುದು? Physical education, emotional education, psychological education, intellectual education and spiritual education. ಇದು ಇವರ ಮೂಲ ಮಂತ್ರ. ಈ ಪಂಚಮುಖಿ ಶಿಕ್ಷಣ ಅನ್ನೋದೇನಿದೆ ಅದು ಅವ್ರ ಮೂಲ ಮಂತ್ರ. ಸೊ ಅದರ ಜೊತೆಗೆ ಇವರದ್ದೆಲ್ಲ ಒಂದು ಟ್ಯಾಗ್ ಲೈನ್ ಇದೆ. ಏನದು? ಭಾರತವನ್ನು ಸರಿಯಾಗಿ ಕೇಳಿಸ್ಕೋಬೇಕು ತಾವು. ಭಾರತವನ್ನು ತನ್ನ ವೈಭವದ ದಿನಗಳಿಗೆ ವಾಪಸ್ ಕರೆದೊಯ್ಯುವುದು. ಇದು ಈ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಕೇಂದ್ರ ಏನಿದೆ ಅವರ ಮೂಲ ಧ್ಯೇಯ.
ಒಂದು ಈ ವಾಕ್ಯ ಏನು ಹೇಳುತ್ತೆ? ಭಾರತವನ್ನು ತನ್ನ ವೈಭವದ ದಿನಗಳಿಗೆ ವಾಪಸ್ ಕರೆದೊಯ್ಯಲಾಗುವುದು ಅಂದರೆ ಏನು? ಇದೇ ಮಾತನ್ನು ಚೆನ್ನೈನಹಳ್ಳಿಯ ಜನಸೇವಾ ವಿದ್ಯಾಕೇಂದ್ರ ಕೂಡ ಇದೇ ಮಾತನ್ನು ಹೇಳುತ್ತೆ. ಏನದು? ಒಂದು, ಭಾರತದ ವೈಭವ ದಿನಗಳು ಮುಗಿದು ಹೋಗಿವೆ, that is first thing. ಆ ವೈಭವದ ದಿನಗಳಿಗೆ ನಾವು ನಿಮ್ಮನ್ನು ವಾಪಸ್ ಕರ್ಕೊಂಡು ಹೋಗ್ತೀವಿ, ವಿದ್ಯಾರ್ಥಿಗಳನ್ನ ರೆಡಿ ಮಾಡಿ. ಅಂದರೆ we are going back to five thousand years ago. ಸುಮಾರು ನಾಲ್ಕೈದು ಸಾವಿರ ವರ್ಷಗಳ ಹಿಂದಕ್ಕೆ ನಿಮ್ಮನ್ನು ಕರೆದು ಹೋಗ್ತೀವಿ. ಆವಾಗ ಭಾರತ ವೈಭವ ಇತ್ತು. ಆವಾಗ ಇದ್ದುದೇನು? ಆವಾಗ ಜಾತಿ ಪದ್ಧತಿ ಇತ್ತು, ಕೋಮುವಾದ ಇತ್ತು, ವರ್ಣಾಶ್ರಮ ಧರ್ಮ ಇತ್ತು. ಸೊ ಇವರ ಕರಿಕ್ಯುಲಮ್ಗಳಲ್ಲೂ ಕೂಡ ನೀವು ಅಂಥದ್ದನ್ನೇ ಕೆಲವು ಅಂಶಗಳನ್ನು ನೀವು ಗಮನಿಸುವುದಕ್ಕೆ ಸಾಧ್ಯ ಇದೆ. ಇವರದ್ದು ಗುರುಕುಲ ಪದ್ಧತಿ ಅನ್ನೋದಿದೆ. ಸೊ ಅದರ ಜೊತೆಗೆ ಇವರು ಹೆಡ್ಗೇವಾರ್ ಅವರ ಜನ್ಮದಿನದ ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಗೋಳ್ವಾಲ್ಕರ್ ಅವರದನ್ನು ಮಾಡ್ತಾರೆ. ಸೊ ಅದೆಲ್ಲ ಗೋಳ್ವಾಲ್ಕರ್, ಹೆಡ್ ಹೆಡ್ಗೇವಾರ್ ಮೊದಲಾದ ಆರ್ ಎಸ್ ಎಸ್ನ ಜನ ಏನಿದ್ದಾರೆ ಅದು ಈ ಇವರ ಈ ಶಿಕ್ಷಣ ಕೇಂದ್ರದ ಮೂಲ. ಈ ಆರ್ ಎಸ್ ಎಸ್ನವರಿಗೆ ಅವರ ಅವರು ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ನಂಬುವುದು ಯಾವುದು ಅಂದರೆ ಅವರ ಗ್ರಂಥ ಅದು ಬಂಚ್ ಆಫ್ ಥಾಟ್ಸ್ ಅಂತ. ಆ ಬಂಚ್ ಆಫ್ ಥಾಟ್ಸೇ ಅವರ ಮೂಲ. ಅದರಲ್ಲಿ ಏನಿದೆ ಅಂದರೆ ಮುಸ್ಲಿಂ ವಿರೋಧದಿಂದ ಭಾರತವನ್ನು ಅವರು ಬೇರೆ ರೀತಿ ವಿಶ್ಲೇಷಣೆ ಮಾಡ್ತಾ ಹೋಗ್ತಾರೆ. ಆ ರೀತಿಯ ಭಾರತವನ್ನು ನಾವು ನಿರ್ಮಿಸಬೇಕು ಅಂತ. ಅದಕ್ಕೆ ನೀವು ದಕ್ಷಿಣ ಕನ್ನಡದಲ್ಲಿ ಪುತ್ತೂರಿನಲ್ಲಿ ಮ ನಮ್ಮ ಕಲ್ಲಡ್ಕ ಭಟ್ರದ ಅದು ಕಾಂಟ್ರವರ್ಸಿ ಕೂಡ ಆಯಿತು. ಯಾಕೆ ಕಾಂಟ್ರವರ್ಸಿ ಆಯಿತು ಏನು ಅನ್ನೋದು ನೀವು ಅದನ್ನು ನೋಡಿದರೆ, ಹಳೆಯ ಇದನ್ನು ನೋಡಿದರೆ ಗೊತ್ತಾಗುತ್ತೆ. ಸೊ ಹಾಗಿರುವಾಗ ಅಂದರೆ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದ ತತ್ವಾದರ್ಶಗಳೇನಿವೆ, ಅವರು ಯಾವುದನ್ನು ಭಾರತ ಅಂತ ಹೇಳ್ತಾರೋ ಆ ಭಾರತವನ್ನು ನಿರ್ಮಿಸುವುದು ಈ ಶಿಕ್ಷಣ ಸಂಸ್ಥೆಗಳ ಮೂಲ ಉದ್ದೇಶ. ಅದನ್ನೇ ಅವರು ತಮ್ಮ ವೆಬ್ಸೈಟ್ಗಳಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ, ಭಾರತವನ್ನು ತನ್ನ ವೈಭವದ ದಿನಗಳಿಗೆ ವಾಪಸ್ ಕರೆದೊಯ್ಯುವುದು ಅಂದರೆ ಹಿಮ್ಮುಖ ನಡಿಗೆ. ಈ ಮುಂದಿನ ಜನಾಂಗವನ್ನು ಹಿಮ್ಮುಖ ನಡಿಗೆಯಲ್ಲಿ ವಾಪಸ್ ಕರೆದುಕೊಂಡು ಹೋಗುವ ಶಿಕ್ಷಣ ಸಂಸ್ಥೆಗಳಿಗೆ ಸರ್ಕಾರ ಭೂಮಿಯನ್ನು ಯಾಕೆ ಕೊಡಬೇಕು? ಇದು ಪ್ರಶ್ನೆ ಇರುವಂತಹದ್ದು. ಯಾವುದೋ ಒಂದು ಶಿಕ್ಷಣ ಸಂಸ್ಥೆಗೆ ಒಂದು ಭೂಮಿಯನ್ನು ಸರ್ಕಾರ ಕೊಡಬೇಕು, ಅದು ವಾಪಸ್ ಕೊಡ ಪಡೆಯುವುದು ಪಡೆಯಬೇಕಾದ್ದು ಯಾಕೆ ಅಂತ ಅಂದರೆ because of ಹಿಮ್ಮುಖ ಚಲನೆ. ಅಲ್ಲಿ ಅವರು ವೇದಗಳನ್ನು ಕಲಿಸುವಂಥದ್ದೆಲ್ಲ ಮಾಡಿದರೆ ಬೇಕಾದವರು ಕಲಿತಾರೆ, ನೋ ಇಶ್ಯೂ ಅಬೌಟ್ that. ಆದರೆ ಅವರ ಕಾರ್ಯಕ್ರಮಗಳ ಇವೆಂಟ್ಸ್ಗಳನ್ನು ನೋಡಿದರೆ ನೀವು ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರದ್ದು ಅಲ್ಲಿ ಬಹಳ ಅವರ ಇಡೀ ಕಾರ್ಯಕ್ರಮವನ್ನು ರೂಪುಗೊಳಿಸುವ ಬಗೆ ಏನಿದೆ ಅದು ಆರ್ ಎಸ್ ಎಸ್ ಸಿದ್ಧಾಂತಗಳಿಗೆ ಪೂರಕವಾದದ್ದು.
ಅವರು ಈ ಗೀತಾ ಒಂದು ಇದನ್ನು ಕಾರ್ಯಕ್ರಮ ಮಾಡ್ತಾರೆ. ಬಹುತೇಕ ಅಲ್ಲಿ ಬರುವವರು ಸ್ವಾಮಿಗಳು, ಮಠಾಧೀಶರುಗಳು ಅವರೇ ಬರುವಂಥದ್ದು. ಅಲ್ಲಿ ಹೋಮ ನಡೆಯುತ್ತೆ, ಕೆಲವು ಕಡೆ ಪೂಜೆಗಳು ನಡೀತವೆ ಶಿಕ್ಷಣ ಕೇಂದ್ರದಲ್ಲಿ. ಸೆಕ್ಯುಲರ್ ಭಾರತದಲ್ಲಿ ಯಾವ ಸಂದರ್ಭದಲ್ಲೂ ಅವರು ಅಂಬೇಡ್ಕರ್ ಬಗ್ಗೆ ಆಗಲಿ, ಅದರಂತೆ ನಮ್ಮ ಸಂವಿಧಾನದ ಬಗ್ಗೆ ಮಾತನಾಡಲ್ಲ, ವೇದದ ಬಗ್ಗೆ ಮಾತನಾಡ್ತಾರೆ. ಅಲ್ಲಿ ವೇದವನ್ನು ಕಲಿಸಲಾಗುತ್ತೆ, ಸಂವಿಧಾನವನ್ನು ಕಲಿಸೋದಕ್ಕೆ ಕಲಿಸಲ್ಲ. ನಮಗೆ ಈ ಸ್ವತಂತ್ರ ಭಾರತದಲ್ಲಿ ಐದು ಸಾವಿರ ವರ್ಷಗಳ ಹಿಂದೆ ಹೋಗಬೇಕು ಅಥವಾ ನಾವು ಮುಂದೆ ಹೋಗಬೇಕು. ಅದ್ರ ಜೊತೆಗೆ ವೈಜ್ಞಾನಿಕತೆ ಏನಿದೆ, ಸೈಂಟಿಫಿಕ್ ಟೆಂಪರಮೆಂಟ್, ಅದು ಇವತ್ತಿನ ಮಕ್ಕಳಿಗೆ ಬೇಕು. ವೈಜ್ಞಾನಿಕ ಮನೋಭಾವನೆ, ವೈಜ್ಞಾನಿಕ ಮನೋಭಾವನೆಯನ್ನು ಹೆಚ್ಚಿಸುವ ಕಾರ್ಯಕ್ರಮಗಳು ನಡೆಯಲ್ಲ ಅಲ್ಲಿ. ಅಲ್ಲಿ ಬಹುತೇಕ ವಿದ್ಯೆ ವಿದ್ಯಾರ್ಥಿಗಳಿಗೆ ಬೋಧಿಸುವುದು ಪುರಾತನ ತಾತ್ವಿಕತೆಯನ್ನು, ಸ್ಪಿರಿಚುವಾಲಿಟಿ ಬಗ್ಗೆ ಮಾತನಾಡ್ತಾರೆ. ಸ್ಪಿರಿಚುವಾಲಿಟಿ ಅನ್ನುವುದು ಧರ್ಮಾತೀತವಾದದ್ದು. ಸ್ಪಿರಿಚುವಾಲಿಟಿ ಹಿಂದೂಯಿಸಮ್ನಲ್ಲಿ ಸ್ಪಿರಿಚುವಾಲಿಟಿ ಇದೆ, ಹಾಗೆಯೇ ಕ್ರಿಶ್ಚಿಯಾನಿಟಿಯಲ್ಲಿ ಸ್ಪಿರಿಚುವಾಲಿಟಿ ಇದೆ, ಬೌದ್ಧಿಸಮ್ದಲ್ಲಿ ಸ್ಪಿರಿಚುವಾಲಿಟಿ ಇದೆ, ಇಸ್ಲಾಂನಲ್ಲಿ ಸ್ಪಿರಿಚುವಾಲಿಟಿ ಇದೆ. ಒಂದು ನೀವು ಅಂಬೇಡ್ಕರ್ ಅವರ ಸಂವಿಧಾನವನ್ನು ನಂಬಿ ನೀವು ಶಿಕ್ಷಣ ಕೊಡೋದಿದ್ದರೆ ಈ ಸ್ಪಿರಿಚುವಾಲಿಟಿಯನ್ನು ಕಲಿಸುವಾಗ ಈ ಎಲ್ಲ ಧರ್ಮಗಳ ಸ್ಪಿರಿಚುವಾಲಿಟಿಯನ್ನು ಒಗ್ಗೂಡಿಸಿ ಅದನ್ನು ಕಲಿಸುವ ಕೆಲಸ ಆಗಬೇಕು. ಎಲ್ಲವನ್ನ ಕಲಿಸು, ವೇದವನ್ನು ಕಲಿಸ್ತಿರೋ ಕುರಾನನ್ನು ಕಲಿಸಿ, ಬೈಬಲನ್ನು ಕಲಿಸಿ, ಮಕ್ಕಳಿಗೆ ಯಾವ್ದು ಬೇಕೋ ಸ್ವೀಕಾರ ಮಾಡ್ಕೊತಾರೆ. ಇದು ಯಾವುದನ್ನು ಮಾಡಲ್ಲ. ಅಂದರೆ ಈ ಶಿಕ್ಷಣ ಸಂಸ್ಥೆಗಳ ಮೂಲ ಉದ್ದೇಶ ಏನಿದೆ, ಅದು ಹಿಂದೂ ರಾಷ್ಟ್ರವನ್ನು, ಹಿಂದುತ್ವ ಅಂತ ಬಿ ಜೆ ಪಿ ಏನು ಹೇಳುತ್ತೆ, ಸಂಘ ಪರಿವಾರ ಏನು ಹೇಳುತ್ತೆ, ಅವರ ಎಜೆಂಡಾವನ್ನು ಅನುಷ್ಠಾನಗೊಳಿಸುವುದೇ ಈ ಶಿಕ್ಷಣ ಸಂಸ್ಥೆಗಳ ಮೂಲ ಧ್ಯೇಯ. ಇಂತಹ ಶಿಕ್ಷಣ ಸಂಸ್ಥೆಗಳಿಗೆ ಅಂಬೇಡ್ಕರ್ ಸಂವಿಧಾನವನ್ನು ಒಪ್ಪಿದ ಭಾರತ ದೇಶದಲ್ಲಿ ಮೂವತ್ತು ನಲವತ್ತು ಎಕರೆ ಭೂಮಿ ಕೊಡಬೇಕಾ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕೆ ಕೊಡಬೇಕು? ಅವರು ಸಂವಿಧಾನದ ಬಗ್ಗೆ ಬೋಧನೆ ಮಾಡಿದರೆ ಕೊಡಿ, ಐವತ್ತಲ್ಲ ಅರವತ್ತು ಎಕರೆ ಕೊಡಿ, ಮೂವತ್ತಲ್ಲ ನಲವತ್ತು ಎಕರೆ ಕೊಡಿ. ಆದರೆ ಹಿಂದುತ್ವದ ಎಜೆಂಡಾವನ್ನು ಬೋಧಿಸುವ, ಅದನ್ನೇ ಅನುಷ್ಠಾನಗೊಳಿಸುವ ಶಿಕ್ಷಣ ಸಂಸ್ಥೆಗಳು ಬೆಳೆಯುವುದಕ್ಕೆ ಅವಕಾಶ ಕೊಟ್ಟರೆ ಅದು ಅಪಾಯಕಾರಿಯಾದದ್ದು. ಮತ್ತು ಮುಂದಿನ ನಮ್ಮ ಜನಾಂಗಗಳೇನಿವೆ, ಅವರು ವೈಚಾರಿಕತೆಯನ್ನು, ವೈಜ್ಞಾನಿಕ ಮನೋಭಾವವನ್ನು ಕಳೆದುಕೊಂಡು ಅವರು ಹಿಮ್ಮುಖ ಚಲನೆಯ ಮೂಲಕ ಎಲ್ಲೋ ಹೋಗ್ತಾರೆ, ಪೂಜಾರಿಗಳಾಗಬೇಕು ಅಷ್ಟೇ. ಇದು ಇವತ್ತಿನ ಸುದ್ದಿ ವಿಶೇಷ, ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ನಾಳೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ನನಗೆ ಸಹಾಯ ಮಾಡಿ, ನನ್ನ ಕೈ ಹಿಡಿದು ಮುನ್ನಡೆಸಿ.